ಸಂಗಾತಿಗಳೇ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನನ್ನ ಅಭಿಪ್ರಾಯ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಈ ಚುನಾವಣಾ ಸಂದರ್ಭ ಆಗಿರೋದ್ರಿಂದ ಮತ್ತೆ ಮತ್ತೆ ಎಲ್ಲ ಪಕ್ಷಗಳು, BJP ಕಾಂಗ್ರೆಸ್ನ ಒಳಗೊಂಡಂತೆ ಎಲ್ಲ ಪಕ್ಷಗಳು ಸಹ ತಮ್ಮ ಸಾಧನೆಗಳನ್ನು ಹೇಳ್ಕೊಳ್ಳೋದಕ್ಕೆ ಶುರು ಮಾಡೋದ್ರಿಂದ BJP ಸಹ 10 ವರ್ಷಗಳ ಹಿಂದೆ 2014ರಲ್ಲಿ ಅಧಿಕಾರಕ್ಕೆ ಬಂದಿದ್ದು ಸಹ ಭ್ರಷ್ಟಾಚಾರದ ವಿರುದ್ಧ. ಕಾಂಗ್ರೆಸ್ UPA 2 ಸರ್ಕಾರದ ಏನು ಭಾಳ ದೊಡ್ಡ ಭ್ರಷ್ಟಾಚಾರ ಅಂತ ಕರಿತಾಯಿದ್ರು. ಆ ಭ್ರಷ್ಟಾಚಾರದ ಹಗರಣಗಳನ್ನು ವಿರುದ್ಧ ನಾನು ಭ್ರಷ್ಟಾಚಾರ ರಹಿತ, ನಾ ಖಾವುಂಗ ನಾ ಖಾನೆ ದುಂಗ ಅನ್ನುವ ರೀತಿಯಲ್ಲಿ ಹೇಳಿ ನಿಮ್ಗೆ ಗೊತ್ತಿಲ್ಲ ಒಂದು ವಿಷಯಕ್ಕೆ ಬಂದಿರೋದ್ರಿಂದ ಇವತ್ತಿಗೂ ಜನರಲ್ಲಿ ಅವ್ರು ಏನು ಬಿಂಬಿಸ್ತಾ ಇದ್ದಾರೆ ಅಂದರೆ BJPಯಲ್ಲಿ ಭ್ರಷ್ಟಾಚಾರ ಆಗಲಿಲ್ಲ ಎನ್ನುವುದನ್ನೇ ಬಿಂಬಿಸ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಕಳೆದ ದಿನಗಳಿಂದ ನಾವು ಮಾತನಾಡ್ತಾ ಬಂದಿದ್ದೀವಿ ಮತ್ತು ಪ್ರತಿಯೊಬ್ಬರು ಮಾತಾಡ್ತಿರುವಂಥದ್ದು ಪ್ರಜಾಪ್ರಭುತ್ವದ ಪರವಾಗಿರುವಂಥ ಮಾತಾಡ್ತಿರುವಂಥದ್ದು BJP ಹೇಗೆ ಭ್ರಷ್ಟಾಚಾರವಾದ ಹಗರಣಗಳು ನಡೆಸ್ತಾ ಇದೆ ಅನ್ನೋದು ವರದಿಗಳಾಗ್ತಾ ಇದ್ದಾವೆ. ಇತ್ತೀಚಿನ ಸುಪ್ರೀಂ ಕೋರ್ಟು ಚುನಾವಣಾ ಬಾಂಡ್ ಕುರಿತಂತೆ ಕೊಟ್ಟಿರುವ ತೀರ್ಪಲ್ಲಿ ಕೂಡ ನೋಡ್ಬೋದು, ಅದೊಂದು BJP ನಡೆಸಿದಂತಹ ದೊಡ್ಡ ಭ್ರಷ್ಟಾಚಾರ ಹಗರಣ ಅಂತ ಸಹ ನಮಗೆ ಗೊತ್ತಾಗುತ್ತೆ. ಅಂದರೆ 6,000 ಕೋಟಿಗೂ ಮೇಲ್ಪಟ್ಟು ಏನು ದೇಣಿಗೆ ಬಂದಿದೆ ಚುನಾವಣಾ ಬಾಂಡ್ ರೂಪದಲ್ಲಿ, ಅದೊಂದು ಭ್ರಷ್ಟಾಚಾರ ಅಂತ ಹೇಳಬೇಕಾಗತ್ತೆ. ಅದು ನಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಯಾಕೆಂದರೆ ಆ ಚುನಾವಣಾ ಬಾಂಡ್ನ ಒಂದು ಸ್ವರೂಪವೇ ಆಗಿತ್ತು. ಯಾರು ಕೊಟ್ಟಿರುವವರ ಹೆಸರು ಇರ್ತದೆ, ಯಾರು ಕೊಟ್ಟಿದ್ದಾರೆ ಎನ್ನುವರ ಮಾಹಿತಿ ಇರ್ತಾ ಇರಲಿಲ್ಲ, ಎಷ್ಟು ಕೊಟ್ಟಿದ್ದಾರೆ ಎನ್ನುವ ಮಾಹಿತಿ ಇರ್ತಾ ಇರಲಿಲ್ಲ, ಮತ್ತು ಅದನ್ನು ಯಾವುದಕ್ಕೆ ವಿನಿಯೋಗಿಸಿದೆ ಎನ್ನುವ ಮಾಹಿತಿ ಇರ್ತಾ ಇರಲಿಲ್ಲ. ಇಂತಹ ಒಂದು ನಿಗೂಢವಾದಂತಹ ಸಂಶಯಾತ್ಮಕವಾದಂತಹ ಚುನಾವಣಾ ಬಾಂಡನ್ನು ತಂದ್ಬಿಟ್ಟು, ಅದಕ್ಕೂ ಮುಂಚೆ ಚುನಾವಣಾ ಟ್ರಸ್ಟ್ ಅಂತ ಇತ್ತು. ಅದಕ್ಕೂ ಮುಂಚೆ 2013ರಲ್ಲಿ UPA 2 ಸರ್ಕಾರ ಚುನಾವಣಾ ಟ್ರಸ್ಟ್ ಅಂತ ತಂದಿತ್ತು. ಆ ಚುನಾವಣಾ ಟ್ರಸ್ಟ್ ಕೂಡ ಈಗ ಅದು ಆ ಸದ್ಯಕ್ಕೆ ಕಾರ್ಯ ನಿರ್ವಹಿಸ್ತಾ ಇಲ್ಲ. ಆದರೆ ಆ ಚುನಾವಣಾ ಟ್ರಸ್ಟ್ ಮೂಲಕವೂ ಸಹ ಸಂಪೂರ್ಣವಾಗಿ ಬಂದಿರುವಂಥದ್ದು BJP ಸರ್ಕಾರಕ್ಕೆ. ಇದು ಒಂದು ವಿಚಿತ್ರ ಆದರೂ ಸತ್ಯ ಅಂತ ಅನ್ಸೋದು ಏನಂತಂದರೆ, ಉದಾಹರಣೆಗೆ ಏನು UPA 2 ಸರ್ಕಾರದಲ್ಲಿ ಇದ್ದಂಥ ಚುನಾವಣಾ ಟ್ರಸ್ಟ್ ಮೂಲಕನೂ BJPಗೆ 100 ರೂಪಾಯಿ ಬಂದರೆ ಕಾಂಗ್ರೆಸ್ಗೆ 19 ಪೈಸೆ ಬಂದಿದೆ ಅಂತ ಹೇಳ್ಬಿಟ್ಟು ವರದಿಯಾಗಿದೆ. ಆದರೆ ಈಗ ಚುನಾವಣಾ ಟ್ರಸ್ಟು ಅಸ್ತಿತ್ವ ಅಂದರೆ ಸರಿ, ಅದು ಡಿಫೆಕ್ಟ್ ಅಂತ ಕರೀತಾರಲ್ಲ, ಅದು ನಿಷ್ಪ್ರಯೋಜಕವಾಗಿದೆ, ಕೆಲಸ ಮಾಡ್ತಾ ಇಲ್ಲ ಚುನಾವಣಾ ಬಾಂಡ್ ಬಂದ ನಂತರ. ಆದರೂ ಸಹ ಅನೇಕ ಉದ್ಯಮಿಗಳು ಚುನಾವಣಾ ಟ್ರಸ್ಟ್ ಮೂಲಕವೂ BJP ಕೊಡ್ತಾ ಇದ್ದಾರೆ ಅನ್ನುವ ವರದಿಗಳು ನಾವು ನ್ಯೂಸ್ ಮಿನಿಟ್ ಮತ್ತು ನ್ಯೂಸ್ ಲ್ಯಾಂಡರಲ್ಲಿ ನೋಡ್ತಾ ಇದ್ದೀವಿ. ಇದರ ಜೊತೆಗೆ ಇಡಿ ದಾಳಿ ಅನ್ನುವುದು ಕೂಡ ಇದ್ರ ಜೊತೆಗೆ ಸಂಬಂಧ ಇದೆ. ಚುನಾವಣಾ ಬಾಂಡ್ಗೂ ಇಡಿ ದಾಳಿಗೂ ಸಂಬಂಧ ಇದೆ. ಈ ಇಡಿ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅದೊಂದು ಸಂಸ್ಥೆ, ಸಾರ್ವಜನಿಕ ಸಂಸ್ಥೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತ ಕರೀತಾರೆ, ಜಾರಿ ನಿರ್ದೇಶಾಲಯ ಅಂತ ಕನ್ನಡದಲ್ಲಿ ಕರೀತಾರೆ. ಅದಕ್ಕೆ ಮುಂಚೆ ಅಷ್ಟೊಂದು ಪ್ರಬಲವಾದಂತಹ ಒಬ್ಬರು ಬ್ರೂಟಲ್ ಪವರ್ ಅಂತಾರಲ್ಲ, ಬ್ರೂಟಲ್ ಪವರ್ ಇರಲಿಲ್ಲ. ಆದರೆ ಕೇಂದ್ರದಲ್ಲಿ BJP ಸರ್ಕಾರ ಬಂದ ನಂತರ ಅದಕ್ಕೊಂದು ಬ್ರೂಟಲ್ ಪವರ್ ಕೊಟ್ಬಿಟ್ಟಿದ್ದಾರೆ. ಅದನ್ನು PMLA ಅಂತ ಕೂಡ ಏನು ಕರೆದಿದ್ದಾರೆ ಕಾಯ್ದೆ. ಅದಕ್ಕೆ ಇಡಿಗೆ ಇರುವಂತಹ ಇಡಿಗೆ ಕೊಟ್ಟಿರುವಂಥ ಅಧಿಕಾರಕ್ಕೆ ಒಂದು ಕಾಯ್ದೆ ರೂಪದ ಅಧಿಕಾರ ಕೊಟ್ಟಿದ್ದಾರೆ. ಅದು Prevention of Money Laundering Act ಅಂತ ಕರೀತಾರೆ, PMLA ಅಂತ ಕರೆದಿದ್ದಾರೆ. ಅದರ ಮೂಲಕ ಆ ಕಾಯ್ದೆಯನ್ನು ಬಳಸ್ಕೊಂಡು ಇಡಿ ಸಂಸ್ಥೆಯು ಯಾರಿಗೂ ವಾರೆಂಟ್ ಕೊಡದೇ ಬಂಧಿಸ್ಬೋದು, ಯಾತಕ್ಕೆ ಬಂಧಿಸಿದೀವಂತ ಕೂಡ ಹೇಳ್ದೇ ಬಂಧಿಸ್ಬೋದು, ಅಥವಾ ಬಂಧಿಸಿ ಇಷ್ಟು ದಿನಗಳ ಕಾಲ ಬಂಧನದಲ್ಲಿಟ್ಬಿಟ್ಟು ನಂತರ ವಿಚಾರಣೆ ನಡೆಸ್ಬೋದು. ಈ ರೀತಿಯಾಗಿ ಅನೇಕ ರೀತಿಯ ಬ್ರೂಟಲ್ ಪವರನ್ನು ಕೊಟ್ಟಿದ್ದಾರೆ PMLA act ಮೂಲಕ. PMLA act ಪ್ರಶ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು ಸಹ ಅದನ್ನು ತಿರಸ್ಕಾರ ಮಾಡಲಾಯಿತು. PMLA ಎತ್ತಿಡಲಾಗಿರೋದನ್ನು ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ಅಂದರೆ ಒಂದು ಪೂರ್ವ ಸಿದ್ಧತೆಯಾಗಿ ಒಂದು ತಂತ್ರಗಾರಿಕೆಯ ಮೂಲಕ ಕೇಂದ್ರದಲ್ಲಿ ಮೋದಿ ನೇತೃತ್ವದ BJP ಸರ್ಕಾರ ಕೆಲಸ ಮಾಡಿದಂತ ಅರ್ಥ ಆಗುತ್ತದೆ. ಇಡಿ ಸಂಸ್ಥೆಯನ್ನು ಕಬ್ಜಾ ಮಾಡ್ಕೊಳ್ತು, ಅದಕ್ಕೆ PMLA act ಮೂಲಕ ಬ್ರೂಟಲ್ ಪವರ್ ಕೊಡ್ತು. ಆ ಬ್ರೂಟಲ್ ಪವರ್ ಮೂಲಕ ತನ್ನ ವಿರೋಧಿಗಳ ಮೇಲೆ ದಾಳಿ ಪ್ರಾರಂಭಿಸಿತು. ನಿಮಗೆ ವರದಿಯಾಗಿರುವಂತೆ, ದ ಹಿಂದೂ ಪತ್ರಿಕೆಯಲ್ಲಿ ವರದಿಯಾಗಿರುವಂತೆ UPA ಸರ್ಕಾರದಲ್ಲಿ 40% EDಯನ್ನು ಬಳಸಿಕೊಂಡು ವಿರೋಧ ಪಕ್ಷಗಳ ಮೇಲೆ ದಾಳಿ ಮಾಡಿದರೆ, ಕೇಂದ್ರದಲ್ಲಿರುವಂಥ ಮೋದಿ ನೇತೃತ್ವದ BJP ಸರ್ಕಾರದಲ್ಲಿ ಕಳೆದ 10 ವರ್ಷಗಳಲ್ಲಿ 99% ಪ್ರಮಾಣ ವಿರೋಧ ಪಕ್ಷಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇದೇ ED ದಾಳಿ BJPಯ ಭ್ರಷ್ಟಾಚಾರದ ಹಗರಣದಲ್ಲಿರುವಂಥ ಯಡಿಯೂರಪ್ಪನ ಮೇಲಾಗಲಿ, ಸುರೇಶ್ ಕುಮಾರ್ ಅವ್ರ ಮೇಲಾಗಲಿ, ಅಥವಾ ಆರೋಪಗಳಿದ್ದಾವೆ, ಅಥವಾ ಮಧ್ಯಪ್ರದೇಶದಲ್ಲಿರುವಂಥ ಶಿವರಾಜ್ ಸರ್ಕಾರದ ಮೇಲಾಗಲಿ, ಅಥವಾ ಅಸ್ಸಾಂನಲ್ಲಿ ಇರುವಂಥ ಸರ್ಕಾರದ ಮೇಲಾಗಲಿ ದಾಳಿ ಆಗೋದಿಲ್ಲ. ಕೇವಲ ವಿರೋಧ ಪಕ್ಷದ ಮೇಲೆ ದಾಳಿ ಆಗ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕೂ ಮತ್ತು ಈ ಚುನಾವಣಾ ಬಾಂಡ್ ಮೂಲಕ ಏನು 6,000 ಕೋಟಿಗೂ ಹೆಚ್ಚಿಗೆ ಮೋದಿ ನೇತೃತ್ವದ BJP ಪಕ್ಷ ಕೊಟ್ಟಿದ್ದಾರೆ ಈ ಬಂಡವಾಳಶಾಹಿಗಳು, ಅದಕ್ಕೂ ಏನು ಸಂಬಂಧ ಇದೆ ಎನ್ನುವುದನ್ನು ಕುತೂಹಲಕಾರಿ ಅಂತ ಒಂದು ವರದಿ ನ್ಯೂಸ್ ಲ್ಯಾಂಡ್ರಿ ಮತ್ತು ನ್ಯೂಸ್ ಮಿನಿಟ್ ಮೂಲಕ ಪ್ರಕಟ ಆಗಿದೆ. ಅದು ನೀವು ನ್ಯೂಸ್ ಲ್ಯಾಂಡ್ರಿಯಲ್ಲಿ ನಿಮಗೆ ಸಿಗುತ್ತೆ ಮತ್ತು ನ್ಯೂಸ್ ಮಿನಿಟಲ್ಲಿ ಕೂಡ ಸಿಗುತ್ತೆ. ಅದನ್ನು ಪ್ರೀಮಿಯಂ ವರದಿ ಅಂತ ಹೇಳಿದ್ದಾರೆ. ಅದರಲ್ಲಿ ಪ್ರತೀಕ್ ಗೋಯಲ್ ಎನ್ನುವ ಪತ್ರಕರ್ತರು ಅದರ ಜೊತೆ ಅದರಲ್ಲಿ ವಿವರವಾಗಿ ಬರಿತಾ ಇದ್ದಾರೆ. ಇವೆರಡು ನ್ಯೂಸ್ ಲ್ಯಾಂಡ್ರಿ ಮತ್ತು ನ್ಯೂಸ್ ಮಿನಿಟ್ ಅಲ್ಲಿ ಪ್ರಕಟವಾಗಿರೋ ವರದಿಯ ಪ್ರಕಾರ ನಾವು ಹೇಳ್ಬೋದೇನಂತಂದರೆ, ಸುಮಾರು 30 ಕೋಟಿ 30 ಕಂಪನಿಗಳು ಏನು ಇಡಿ ದಾಳಿಗೆ ಒಳಗಾಗಿದ್ದಾವೆ, ಅವು 335 ಕೋಟಿ ದೇಣಿಗೆ ಕೊಟ್ಟಿದ್ದಾವೆ ಚುನಾವಣಾ ಬಾಂಡ್ ಮೂಲಕ ಅಂತ ಹೇಳಲಾಗ್ತಾ ಇದೆ. ಈ 335 ಕೋಟಿಯ ಬಹುಪಾಲು ದೇಣಿಗೆ ಚುನಾವಣಾ ಬಾಂಡ್ ಮೂಲಕ ಬಂದಿರುವಂಥದ್ದು BJPಗೆ ಎನ್ನುವ ವರದಿ ಅದರಲ್ಲಿ ಪ್ರಕಟವಾದ ವರದಿಯಲ್ಲಿ ನಮಗೆ ಗೊತ್ತಾಗುತ್ತೆ. ಈ 30 ಕೋಟಿ ಕಂಪನಿಗಳು ಯಾವುವು ಅಂತೇಳಿ ಅವರಿನ್ನೂ ಮುಂದಿನ ವರದಿಗಳಲ್ಲಿ ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದರ ಅದರಲ್ಲಿರುವಂಥ ವರದಿಯ ಸಾರಾಂಶದ ಪ್ರಕಾರ 6 ಕಂಪ್ನಿಗಳು ದಾಳಿಯ ನಂತರ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ದಾಳಿ ಮಾಡಿದ್ದಾರೆ ಇಡಿ ಅವರು, ಇಡಿ ದಾಳಿಯ ನಂತರ BJPಗೆ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ಕೊಟ್ಟಿದ್ದಾರೆ ಅಂತ ಅದರಲ್ಲಿ ವರದಿಯಾಗಿದೆ. ಇನ್ನೂ 3 ಕಂಪ್ನಿಗಳು ಅಥವಾ 6 ಕಂಪ್ನಿಗಳು ದೇಣಿಗೆ ಕೊಡ್ತೀವಂತ ಹೇಳಿ ಕೊಡದೇ ಇರುವಂಥ ಕಂಪ್ನಿಗಳಿದಾವಲ್ಲ, ಅಂದರೆ ನಿಮಗೆ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ಕೊಡ್ತೀವಂತ ಹೇಳಿದ್ವಿ, ಆದರೆ ದೇಣಿಗೆ ಕೊಡದೇ ಇರುವಂಥ ಕಂಪ್ನಿಗಳಿದ್ದಾವೆ, ಅವ್ರ ಮೇಲೆ ದಾಳಿ ಆಗಿದೆ, ಇಡಿ ದಾಳಿ ಆಗಿದೆ ಅನ್ನುವಂಥ ವರದಿ ಬರ್ತಾ ಇದೆ. ಉದಾಹರಣೆಗೆ ಮಧ್ಯಪ್ರದೇಶದಲ್ಲಿರುವಂಥ ಒಬ್ಬ ಡಿಸ್ಟಿಲರಿ ಮಾಲೀಕನ ಮೇಲೆ ದಾಳಿ ಆಗುತ್ತೆ. ದಾಳಿ ಆದ ನಂತರ ಆತ ಜಾಮೀನು ಸಿಗುತ್ತೆ. ಜಾಮೀನು ಸಿಕ್ಕ ನಂತರ ಆತ ದೇಣಿಗೆ ಕೊಡುವಂಥದ್ದು ಕೂಡ ವರದಿ ಈ ವರದಿಯಲ್ಲಿ ಹೇಳ್ತಾರೆ. ಆಮೇಲೆ ಈ 30 ಕಂಪನಿಗಳು ಯಾವ ಒಂದು ಕೂಡ ಈ ವರದಿಯಲ್ಲಿ ಒಂದು ರೀತಿಯ ವರದಿಯಲ್ಲಿ ಪ್ರಕಟ ಆಗುತ್ತೆ ಅಂತ ಮುಂದಿನ ವರದಿಗಳಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ 23 ಕಂಪನಿಗಳು, ಏನು 30 ಕಂಪನಿಗಳು ಏನು 335 ಕೋಟಿ ದೇಣಿಗೆ ಕೊಟ್ಟಿದ್ದಾವೆ, ಅದರಲ್ಲಿ 23 ಕಂಪನಿಗಳು 187 ಕೋಟಿ ದೇಣಿಗೆ ಕೊಟ್ಟಿದ್ದಾವೆ. ಈ 183 ದೇಣಿಗೆ ಕೊಟ್ಟಿರುವಂಥ 23 ಕಂಪನಿಗಳು, 187 ಕೋಟಿ ದೇಣಿಗೆ ಕೊಟ್ಟಿರುವಂಥ 23 ಕಂಪನಿಗಳು 2014ರಿಂದ ಇಡಿ ದಾಳಿ ನಡೆಯುವವರೆಗೂ ದೇಣಿಗೆ ಕೊಟ್ಟಿರಲಿಲ್ಲ. ಅಂದರೆ ಇಡಿ ದಾಳಿ ನಡೆಯುವವರೆಗೂ ಈ 23 ಕಂಪನಿಗಳು 187 ಕೋಟಿ ದೇಣಿಗೆ ಕೊಟ್ಟಿದ್ದಾವೆ, ಕೊಟ್ಟಿರಲಿಲ್ಲ. ಇಡಿ ದಾಳಿ ನಡೆದ ನಂತರ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ವರದಿ ಹೇಳ್ತಾ ಇದೆ. ಮತ್ತು 4 ಕಂಪನಿಗಳು ಏನು 9 ಕೋಟಿ ದೇಣಿಗೆ ಕೊಟ್ಟಿದೆ ಚುನಾವಣಾ ಬಾಂಡ್ ಮೂಲಕ. ಇಡಿ ಭೇಟಿಯ ನಂತರ ಒಂದು ವಿಸಿಟ್ ಕೊಡ್ತಾರಲ್ಲ, ನಿಮ್ಮದು ಮನಿ ಲ್ಯಾಂಡ್ರಿಂಗ್ ಆಗಿದೆ ಅನ್ನುವುದಂಥ ವಿಚಾರಣೆಗೆ ಭೇಟಿ ಕೊಡ್ತಾರೆ. ಭೇಟಿಯ ನಂತರ ದೇಣಿಗೆ ಕೊಟ್ಟಿದ್ದಾರೆ. ಮತ್ತು 6 ಕಂಪನಿಗಳು ಮುಂಚೆಯೂ ದೇಣಿಗೆ ಕೊಟ್ಟಿದ್ದಾರೆ, ದಾಳಿಯ ನಂತರವೂ ದೊಡ್ಡ ಮೊತ್ತದ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ವರದಿ ಹೇಳ್ತಾ ಇದೆ. ಮತ್ತು 3 ಕಂಪನಿಗಳು ಕ್ವಿಡ್ ಪ್ರೋ ಕ್ರೋ ಅಂತ ಹೇಳ್ತಾರಲ್ಲ, ಅಂದರೆ ಸುಪ್ರೀಂ ಕೋರ್ಟ್ ಅದನ್ನು ವಿವರಿಸುತ್ತೆ. ಅಂದರೆ ಅವ್ರು ನಿಮಗೆ ದೇಣಿಗೆ ಕೊಡ್ತಾರೆ, ನೀವು ಅವ್ರಿಗೆ ಲಾಭ ಮಾಡಿಕೊಡ್ತೀರಿ ಅಂತ ಏನು ಹೇಳ್ತಾ ಇದ್ದಾರೆ, ಆ ರೀತಿಯ 3 ಕಂಪನಿಗಳಿದಾವೆ ಅಂತ ಹೇಳ್ಬಿಟ್ಟು ಇದ್ರ ವರದಿ ಆಗುತ್ತೆ. ಅಂದರೆ ಇವ್ರಿಗೇನೋ ಒಂದು ಕಂಪನಿಯ ಲಾಭ, ವ್ಯವಹಾರಕ್ಕೆ ಲಾಭ ಮಾಡಿಕೊಟ್ಟಿದ್ದಾರೆ BJP ಸರ್ಕಾರದ ಮೂಲಕ, ನಂತರ ಇವರಿಗೆ ದೇಣಿಗೆ ಕೊಟ್ಟಿದ್ದಾರೆ ಅಥವಾ ಇವರು ದೇಣಿಗೆ ಕೊಟ್ಟಿದ್ದಾರೆ ನಂತರ ಲಾಭ ಆಗಿದೆ ಅನ್ನುವಂಥ ರೀತಿಯ ವರದಿಗಳು ಬರ್ತಾ ಇದ್ದಾವೆ. ಇವೆಲ್ಲವನ್ನು ನೋಡಿದಾಗ ಇದೆಂತಹ ಭ್ರಷ್ಟಾಚಾರದ ಹಗರಣ ಅಂತ ನಮಗೆ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂತಂದರೆ ಇದು ಸ್ಪಷ್ಟವಾಗಿದೆ. ಈ ವರದಿಯ ಸತ್ಯಾಸತ್ಯತೆಗಳನ್ನು ಆಮೇಲೆ ಪರೀಕ್ಷೆ ಮಾಡೋಣ. ವರದಿ ಆಗಿರೋದನ್ನು ಮಾತ್ರ ನಿಮ್ಮ ಮುಂದೆ ಹೇಳ್ತಿರುವಂಥದ್ದು ನ್ಯೂಸ್ ಲಾಂಡ್ರಿ ಮತ್ತು ನ್ಯೂಸ್ ಮಿನಿಟಲ್ಲಿ. ಇದು ಸಂಶಯ ಇದನ್ನೇ ಸುಪ್ರೀಂ ಕೋರ್ಟ್ ಇರುವಂಥದ್ದು. ಈ ರೀತಿಯ ಒಂದು ಹಗರಣ ನಡೆದಿರಬಹುದಾಗಿದೆ ಎನ್ನುವುದನ್ನೇ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತು ಅದು ಬಹಳ ಸ್ಪಷ್ಟವಾಗಿ ವಿವರಣೆ ಕೇಳಿದೆ. 2019ರಲ್ಲಿ ಎಷ್ಟು ದೇಣಿಗೆ ಬಂದಿದೆ, 23ರವರೆಗೆ ಎಷ್ಟು ದೇಣಿಗೆ ಬಂದಿದೆ, ಯಾವ್ಯಾವ ಕಂಪನಿ ನಿಮಗೆ ದೇಣಿಗೆ ಕೊಟ್ಟಿದೆ ಮತ್ತು ಆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಏನಿದೆ, ಆ ನಂತರ ಕಂಪನಿಗೆ ಯಾವ ಯೋಜನೆಗಳು ಬಂದಿದ್ದಾವೆ, ಎಲ್ಲವನ್ನು ಸುಪ್ರೀಂ ಕೋರ್ಟು ವಿವರಗಳನ್ನು ಕೇಳಿದೆ. ಆ ವಿವರಗಳು ದೊರೆತರೆ, ಅದು ಚುನಾವಣೆ ಮುಂಚೆ ದೊರೆತರಂತೂ BJPಯ ಭ್ರಷ್ಟಾಚಾರದ ಹಗರಣ ಸಂಪೂರ್ಣ ಬಯಲಾಗುತ್ತೆ. ಹೀಗೆ ನ್ಯೂಸ್ ಲಾಂಡ್ರಿ ಮತ್ತು ನ್ಯೂಸ್ ಮಿನಿಟಲ್ಲಿ ಈಗ ನಾನು ಹೇಳಿರುವಂತಹ ವಿವರಗಳೇನಿದ್ದಾವೆ ಅವಕ್ಕೆ ಮತ್ತಷ್ಟು ಅಥೆಂಟಿಸಿಟಿ ಸಿಗುತ್ತೆ. ಯಾವ ಕಂಪನಿಗಳು ದೇಣಿಗೆ ಕೊಟ್ಟ ನಂತರ ಅವಕ್ಕೆ ಬೆನಿಫಿಟ್ ಆಗಿದ್ದಾವೆ ಸರ್ಕಾರದಿಂದ ಯೋಜನೆ ನೀತಿಗಳಿಂದ, ಯಾವ ಕಂಪನಿಗಳು ಇಡೀ ದಾಳಿಯ ನಂತರ ದೇಣಿಗೆ ಕೊಟ್ಟಿದ್ದಾರೆ, ಯಾವ ಕಂಪನಿಗಳು ದೇಣಿಗೆ ಕೊಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ಕೊಡದೇ ಇದ್ದಾಗ ದಾಳಿ ಆಗಿದ್ದಾವೆ, ಅಥವಾ ಇಡಿ ಭೇಟಿ ಕೊಟ್ಟಂತರ ಇಡಿ ದೇಣಿಗೆ ಕೊಟ್ಟಿದ್ದಾರೆ ಅನ್ನುವ ಎಲ್ಲ ಹಗರಣಗಳ ಬಯಲಾಗಬೇಕಾಗತ್ತೆ. ಪ್ರತಿಯೊಂದು ವಿರೋಧ ಪಕ್ಷಗಳು ಇದರ ಕುರಿತು ಹಕ್ಕೊತ್ತಾಯ ಮಾಡಬೇಕು, ಸಾಮಾಜಿಕ ಸಂಘಟನೆ ಕೂಡ ಇದರ ಹಕ್ಕೊತ್ತಾಯ ಮಾಡಬೇಕು. ಇವೆಲ್ಲವನ್ನು ಬಹಿರಂಗಗೊಳಿಸಿ, ಈ ಕೂಡಲೇ ಈ ಕ್ಷಣವೇ ಬಹಿರಂಗಗೊಳಿಸಿ ಸಮರೋಪಾದಿಯಲ್ಲಿ ವಿವರಗಳನ್ನು ಕೊಡಿ. ಏಪ್ರಿಲ್ ಅಂತೀನಿ, ಫೆಬ್ರವರಿ ತಿಂಗಳು ಮುಗಿಯುವಷ್ಟರಲ್ಲಿ ನಮಗೆ ಅದರ ಮಾಹಿತಿ ಬೇಕಾಗುತ್ತೆ. ಆ ಮಾಹಿತಿಯ ಮೂಲಕ BJP ನಡೆಸಿದೆ ಎನ್ನಲಾದ ಆರೋಪ ಇರುವಂತಹ ಭ್ರಷ್ಟಾಚಾರದ ಹಗರಣ ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋದನ್ನು ಹಕ್ಕೊತ್ತಾಯ ಮಾಡಬೇಕು. ಯಾಕಂದರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಚುನಾವಣಾ ಬಾಂಡ್ ಎನ್ನುವಂತಿದೆಯಲ್ಲ ಭಾಳ ದೊಡ್ಡ ಹಗರಣ. ನನ್ನ ನೀತಿಗಳು ನಿಮ್ಮ ಪರವಾಗಿರ್ತವೆ, ಅದಕ್ಕೆ ಪ್ರತಿಫಲವಾಗಿ ನೀವು ನಮಗೆ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ಕೊಡಿ ಅಂತ ಎನ್ನುವ ದೊಡ್ಡ ಹಗರಣ ಇದೆ. ಅದನ್ನು ಬಯಲುಗೊಳ್ಳಬೇಕಾಗತ್ತೆ. ಆಗ ಈ BJP ಮಾಡಿದೆ ಅನ್ನೋರಾದಂಥ ನೀತಿಗಳು, ಪಬ್ಲಿಕ್ ಪಾಲಿಸೀಸ್ ಇದ್ದಾವೆ, ರೈತ ಸಮುದಾಯಕ್ಕೆ ಕುರಿತಂತೆ, ಕೃಷಿಗೆ ಕುರಿತಂತೆ, ಶಿಕ್ಷಣಕ್ಕೆ ಕುರಿತಂತೆ, ಆರ್ಥಿಕ ವ್ಯವಸ್ಥೆಗೆ ಕುರಿತಂತೆ, ಏನು ಅಬಕಾರಿ ನೀತಿ ಇರ್ಬೋದು, ಯಾವುದೇ ನೀತಿ ಆಗಿರ್ಬೋದು, ಅದು ಯಾವ ರೀತಿ ಈ ಥರ ದೇಣಿಗೆ ಕೊಟ್ಟಂಥ ಕಂಪನಿಗಳಿಗೆ ದೊರಕಿದೆ ಅದರ ಲಾಭ ಎನ್ನುವುದು ನಮಗೆ ಗೊತ್ತಾಗಬೇಕಾಗತ್ತೆ. ಈ ಕುರಿತು ನಾವು ಮತ್ತೆ ಮತ್ತೆ ಹಕ್ಕೊತ್ತಾಯ ಮಾಡಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಫೆಬ್ರವರಿ ತಿಂಗಳ ಒಳಗೆ ನಮಗೆ ಎಲ್ಲ ಮಾಹಿತಿ ಲಭ್ಯ ಆಗಬೇಕು ಎನ್ನುವುದನ್ನು ನಾವು ಹಕ್ಕೊತ್ತಾಯ ಮಾಡಬೇಕು. ಯಾಕಂದರೆ ಇದು ಭ್ರಷ್ಟಾಚಾರ ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇನ್ನೊಂದು ನಿಮಗೆ ಗೊತ್ತಿರುವಂಥ ವರದಿ ಕೂಡ ಇದರಲ್ಲಿ ದ ವೈರಿನಲ್ಲಿ ಬಂದಿದೆ ಮತ್ತು ನ್ಯೂಸ್ ಮಿನಿಟಲ್ಲೂ ಬಂದಿದೆ, ಎಲ್ಲ ಕಡೆಗೂ ಬಂದಿದೆ. RTI Ajay Bose ಎನ್ನುವರು ರೈಟ್ ಇನ್ಫಾರ್ಮೇಷನ್ ಆ್ಯಕ್ಟ್ ಮೂಲಕ ಕಂಡುಕೊಂಡಂತೆ PM Garib Kalyan Yojana ಅಂತ ಏನೋ ಒಂದಿದೆ. ಅದು UPA ಸರ್ಕಾರದಲ್ಲಿ ಬಂದಂಥ ಒಂದು ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಬಂದಂಥ ಒಂದು ಕಾಯ್ದೆ ಅದು. ಅದರ ಪ್ರಕಾರ ದೇಶದಲ್ಲಿರುವಂಥ 80 ಕೋಟಿ ಜನಸಂಖ್ಯೆ, ಅಂದರೆ 2011ರ ಜನಗಣತಿ ಆಧಾರದಲ್ಲಿ ಇರುವಂಥ 80 ಕೋಟಿ ಜನಸಂಖ್ಯೆ, ಅಥವಾ 2023ರಲ್ಲಿ 21ರಲ್ಲಿ ಜನಗಣತಿ ಆಗಿದ್ದರೆ ಅದು ಇನ್ನೂ ಹೆಚ್ಚಾಗ್ತೈತೆ. ಯಾಕಂದರೆ ನಮಗೆ 2021ರ 11ರಿಂದ 24ರವರೆಗೆ 13 ವರ್ಷಗಳ ಜನಸಂಖ್ಯೆ ಪ್ರಮಾಣ ನಮ್ಗೆ ಗೊತ್ತಿಲ್ಲ ಎಷ್ಟು ಹೆಚ್ಚಾಗಿದೆ ಅಂತೇಳಿ. ಅಂದಾಜು 10 ಕೋಟಿ ಜನಸಂಖ್ಯೆ ಅಂತ ನಾವು ಕರಿಬೋದು. ಅಂದರೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಅಂತ ನೀವು ಕರ್ಕೊಂಡಿದ್ದಾರೆ. ಇದು 2013ರಲ್ಲಿ ಆಹಾರ ಭದ್ರತೆ ಕಾಯ್ದೆ ಅಡಿಯಲ್ಲಿ ಜಾರಿಗೊಂಡಂತಹ ಯೋಜನೆಯಾಗಿತ್ತು. ಆ UPA 2 ಸರ್ಕಾರದಲ್ಲಿ ಬಂದಂಥ ಯೋಜನೆಯನ್ನು ಇವರು ತಮ್ಮದಂತ ಹೇಳ್ತಾ ಇದ್ದಾರೆ. ಅದು ಒಂದು ಕಡೆಗಿರೋಣ, ಅದರ ಆಧಾರದಲ್ಲಿ ಬಂದಂಥ ಯೋಜನೆಯಾಗಿತ್ತು. ಇದು 80 ಕೋಟಿ ಇಲ್ಲ, ಇನ್ನೂ ಹೆಚ್ಚಿನ ಜನಸಂಖ್ಯೆ ಹತ್ತತ್ರ 90 ಕೋಟಿ ಸಿಗಬೇಕು ಅನ್ನೋದು ಒಂದು ಚರ್ಚೆ. ಈ 80 ಕೋಟಿ ಜನಸಂಖ್ಯೆಗೆ ಏನಾದ್ರು ಪಡಿತರ ಕೊಡ್ತಾ ಇದ್ದಾರೆ, ಈ ಪಡಿತರದ ವ್ಯವಸ್ಥೆ ಏನು ಕೊಡ್ತಾ ಇದ್ದಾರೆ, ಅದರ ಬ್ಯಾಗ್ಗಳ ಮೇಲೆ ಏನದು ಬ್ಯಾಗ್ ಇರುತ್ತಲ್ಲ, ಪ್ಲಾಸ್ಟಿಕ್ ಬ್ಯಾಗ್ ಅಥವಾ ಗನ್ನಿ ಬ್ಯಾಗ್ ಇರುತ್ತೆ, ಅದರಲ್ಲಿ ಪ್ರಧಾನಮಂತ್ರಿ ಮೋದಿಯವರ ಫೋಟೋವನ್ನು ಛಾಪಿಸಲಾಗುತ್ತೆ. ಅದರ ಮೂಲಕ ಇದು BJP ಸರ್ಕಾರದ ಕೊಡುಗೆ ಅಂತ ಹೇಳುವಂತಹ ಪ್ರಪಗಂಡ ಮಾಡ್ತಾ ಇದ್ದಾರೆ ಮತ್ತು ನಾವು ಕೊಡ್ತಾ ಇದ್ದೀವಿ, ನಾವು ಕೊಡ್ತಾ ಇದ್ದೀವಿ ಅನ್ನುವಂಥ ಪ್ರಪಗಂಡ ಮಾಡ್ತಾ ಇದ್ದಾರೆ. ಭಾಳ ಕ್ಷುಲ್ಲಕ ಪ್ರಚಾರ ಇದು. ಆದರೆ ಇದು ಈ ಕಾಯ್ದೆ ಜಾರಿಯಾಗಿದ್ದು UPA 2 ಸಂದರ್ಭದಲ್ಲಿ ಮತ್ತು ಇದು 80 ಕೋಟಿ ಜನಸಂಖ್ಯೆ ಕೊಡ್ತಾ ಇರುವುದು ಒಂದು ಯೋಜನೆ ಮೂಲಕ ಕೊಡ್ತಾ ಇರುವಂಥ ಯಾವುದೇ BJP ಪಕ್ಷದ ಅಥವಾ ಪ್ರಧಾನಿ ಮೋದಿಯವರ ಕೊಡುಗೆ ಅಂತೂ ಅಲ್ಲ. ಆದರೆ ಈ ಫೋಟೋ ಹಾಕಿ ಛಾಪಿಸ್ಬಿಟ್ಟನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಜಸ್ಥಾನ ರಾಜ್ಯದಲ್ಲಿ ಕೊಟ್ಟಿರುವಂತಹ ಏನೋ ಒಂದು ಆ ಬ್ಯಾಗ್ಗಳು ಕೊಟ್ಟಿದ್ದಾರೆ, ಮೋದಿ ಫೋಟೋ ಇರುವಂಥ ಬ್ಯಾಗ್ಗಳಿಗೆ ತಗಲಿರುವ ವೆಚ್ಚ 13.29 ಕೋಟಿ, 13 ಕೋಟಿ 29 ಲಕ್ಷ ವೆಚ್ಚ ತಗಲಿದೆ ಕೇವಲ ಆ ಫೋಟೋ ಮುದ್ರಿಸೋದಕ್ಕೋಸ್ಕರ. ಆ ರಾಜಸ್ಥಾನ ರಾಜ್ಯದಲ್ಲಿ ಸಿಕ್ಕಂಥ ಮಾಹಿತಿ, ರಾಜ್ಯದಲ್ಲಿ ಆಗಿರುವಂಥ ವೆಚ್ಚ 13 ಕೋಟಿ 29 ಲಕ್ಷ ವ್ಯವಹಾರ ಒಂದು ಹಗರಣ ಆ ಫೋಟೋ ಛಾಪಿಸೋದಕ್ಕೆ ಅಂತ ಹೇಳ್ಬಿಟ್ಟು ಈ ಆರ್ಡರ್ ಸಿಕ್ಕಿರುವಂಥ ಹೊರಗುತ್ತಿಗೆ ದೊರಕಿರುವಂಥದ್ದು ಆ ಬ್ಯಾಗ್ನ ಮೋದಿಯವರ ಫೋಟೋ ಇರುವಂತಹ ಬ್ಯಾಗನ್ನು ಮುದ್ರಿಸುವ ಹೊರಗುತ್ತಿಗೆ ಸಿಕ್ಕಿರುವಂಥದ್ದು ಸಲ್ಸಾರ್ ಅನ್ನಂಥ ಸಲ್ಸಾರ್ ಟೆಕ್ನೋಲೆಕ್ಸ್ ಅಂತ ಟೆಕ್ಸ್ ಅಂತ ಕಂಪ್ನಿ, ರಾಜಸ್ಥಾನ ಫ್ಲೆಕ್ಸಿಬಲ್ ಪಕ್ಷ ಕಂಪ್ನಿ ಅಂತಿದೆ, ಇನ್ನೊಂದು ಅಲಯನ್ಸ್ ಪಾಲಿಸ್ಯಾಕ್ಸ್ ಎನ್ನುವ ಕಂಪ್ನಿ. ಈ ಮೂರು ಕಂಪ್ನಿಗಳಿಗೆ ಹೊರಗುತ್ತಿಗೆ ಸಿಕ್ಕಿರುವಂಥದ್ದು. ಈ ಹೊರಗುತ್ತಿಗೆ ಮೂಲಕ 13.29 ಕೋಟಿ ವೆಚ್ಚವಾಗಿದೆ. ನೀವು ಊಹಿಸಿ, ಈ ಬ್ಯಾಗ್ಗಳಿಗೆ ಮೋದಿಯವರ ಫೋಟೋ ಇಲ್ದಿರುವಂತಹ ಒಂದು ಹಗರಣ ಇಲ್ಲದೆ ಹೋಗಿದ್ರೆ ನಮಗೆ ರಾಜಸ್ಥಾನ ರಾಜ್ಯವೊಂದರಲ್ಲಿ 13.29 ಕೋಟಿ ಉಳಿತಾ ಇತ್ತು. ಅದನ್ನು ನೀವು ಸುಮಾರು ಈ 80 ಕೋಟಿ ಜನಸಂಖ್ಯೆ ಪಡೆದಿರುವಂತಹ ಒಂದು 20 ರಾಜ್ಯಗಳಂತ ಅಂದಾಜು ಮಾಡಿದ್ರೆ 20 ರಾಜ್ಯಗಳಿಗೆ 13 ಕೋಟಿ ಪ್ರತಿ ತಿಂಗಳಿಗೆ, ನಾನು ಹೇಳ್ತಿರೋದು ಪ್ರತಿ ತಿಂಗಳಿಗೆ 13 ಕೋಟಿ 20 ರಾಜ್ಯಗಳಿಗೆ ವೆಚ್ಚ ಆಗ್ತಿರೋದನ್ನು 12 ತಿಂಗಳಿಗೆ ನೀವು ಅದನ್ನು ಅಂದಾಜು ಮಾಡಿದ್ರೆ ಸುಮಾರು 3 ಕೋಟಿ 3,120 ಕೋಟಿ ವೆಚ್ಚ ಆಗುತ್ತೆ. ಅದನ್ನು ನೀವು 5 ವರ್ಷಕ್ಕೆ 5 ವರ್ಷ ಕೊಡ್ತಾರಂತ ಅನ್ನೋದಾದರೆ ಸುಮಾರು 15,600 ಕೋಟಿ ವೆಚ್ಚ ಆಗುತ್ತೆ. ಇಷ್ಟನ್ನು ನಾವು ಮೋದಿಯವರ ಫೋಟೋವನ್ನು ಛಾಪಿಸದೇ ಇದ್ದಿದ್ರೆ 5 ವರ್ಷಕ್ಕೆ 20 ರಾಜ್ಯಗಳಿಗೆ ಅಂದಾಜು ಕೊಡುವಂಥ ರಾಜ್ಯಗಳಿಗೆ 15,600 ಕೋಟಿ ಉಳಿತಾಯ ಆಗ್ತಾ ಇತ್ತು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ 15,600 ಕೋಟಿ ಒಂದು ದೊಡ್ಡ ಹಗರಣವಲ್ವೇ? ಇಂತಹ ಭ್ರಷ್ಟಾಚಾರದ ಹಗರಣಗಳು ಭಾಳ ದೊಡ್ಡ ಮಟ್ಟದಲ್ಲಿ ಮೋದಿ ಸರ್ಕಾರದ ನೇತೃತ್ವದ ಸರ್ಕಾರದಲ್ಲಿ ನಡೀತಾ ಇದ್ದಾವೆ. ಮತ್ತು ಈ ಅದಾನಿ ಅವರಿಗೆ ಕೊಡ್ತಿರುವಂತಹ ಫೇವರಿಟಿಸಮ್ ಏನಿದೆಯಲ್ಲ ಅವೆಲ್ಲವೂ ಕೂಡ ಭ್ರಷ್ಟಾಚಾರದ ಹಿನ್ನೆಲೆ ಬಂದಿರುವಂಥದ್ದು. ಚುನಾವಣಾ ವೆಚ್ಚಕ್ಕೋಸ್ಕರ BJPಯಲ್ಲಿರುವಂತಹ ಬೃಹತ್ತಾದ ಹಣವನ್ನು ಈ ರೀತಿ ಬಂದಿರುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಬೇರೆ ಪಕ್ಷಗಳ ಬಳಿ ಇವತ್ತು ಚುನಾವಣೆ ನಡೆಸೋದಕ್ಕೆ ಬೇಕಾದಂಥ ಹಣವೇ ಇಲ್ಲದಂಥ ಸ್ಥಿತಿ ಇದೆ. ಇವತ್ತು ಲೋಕಸಭಾ ಚುನಾವಣೆಗೆ ಬೇಕಾದಂಥ ಹಣವನ್ನು ವೆಚ್ಚ ಮಾಡೋಕ್ಕೆ ಬೇಕಾದಂಥ ಹಣವೇ ಇಲ್ಲದಂಥ ಸ್ಥಿತಿಯಲ್ಲಿ ಅನೇಕ ಪಕ್ಷಗಳಿದ್ದಾವೆ. ಆದರೆ ಇವರ ಬಳಿ ಬಹಳ ದೊಡ್ಡ ಮಟ್ಟದ ಹಣ ಇದೆ. ಈ ಹಣ ಎಲ್ಲಿಂದ ಬಂತು? ನೀನು ನನಗೆ ಹಣ ಕೊಟ್ಟರೆ ನನಗೆ ಈ ಲಾಭ ಮಾಡ್ತೀನಿ ಅನ್ನುವಂತಹ ದೊಡ್ಡ ಹಗರಣ ನಡೆದಿರುವಂಥ ಹಗರಣಗಳಿದ್ದಾವೆ. ಎಲ್ಲವೂ ಬಯಲಾಗಬೇಕು. ಇಷ್ಟು ವರ್ಷ ನಾವು ಬಯಲು ಮಾಡೋಕ್ಕಾಗದಿರುವಂಥ, ಯಾಕಂದರೆ CAG ಆಡಿಟೇ ನಡೆಸದಿರುವಂಥ ದಿನಗಳು ನಾವಿದ್ದೀವಿ. ಮತ್ತು ಆಡಿಟ್ ಮಾಡಿರುವಂಥ ಮಾಹಿತಿಗಳು ಕೂಡ ನಾವು ಕಳೆದ ವಿಡಿಯೋದಲ್ಲಿ ನಾನು ಮಾತಾಡಿದ್ವಿ. ಈ ರೀತಿಯಾದಂಥ ಭ್ರಷ್ಟಾಚಾರದ ಹಗರಣವನ್ನು ಜನಗಳಿಗೆ ವಿವರಿಸ್ಬೇಕಂದ್ರೆ ಜನಗಳಿಗೆ ಇದು ಗೊತ್ತಾಗೋದಿಲ್ಲ. ಯಾಕಂದರೆ ಇವರು ಜನಗಳ ಮುಂದೆ ಕಾಣಿಸೋದೇನೆಂದರೆ ಮೋದಿಯವರ ಫೋಟೋ ಇರುವಂತಹ ಒಂದು ಚುನಾವಣಾ ರೇಷನ್ ಪಡಿತರ ವ್ಯವಸ್ಥೆ ಮೂಲಕ ದೊರಕದಂಥ ಅಕ್ಕಿ ಮಾತ್ರ ಸಿಗುತ್ತೆ, ಅದನ್ನು ಮೋದಿಯವರು ಕೊಟ್ಟಿದ್ದಾರೆ ಅಂತ ಮಾತ್ರ ನಂಬ್ತಾರೆ. ಆದರೆ ಇದು ಮೋದಿಯವರು ಕೊಟ್ಟಿರೋದಲ್ಲ, ಇದು ಹಿಂದಿನ ಸರ್ಕಾರ ಮಾಡಿದಂಥ ಕಾಯ್ದೆ ಮತ್ತು ಇದು ಯಾವುದೇ ಸರ್ಕಾರದಿಂದ ಕೊಟ್ಟಿರುವಂಥದ್ದಲ್ಲ, ನಿಮ್ಮ ಹಣವನ್ನು ನೀವು ಕೊಡ್ತಾ ಇರುವಂಥದ್ದು ಎನ್ನುವುದನ್ನು ಜನಗಳಿಗೆ ಅರ್ಥ ಮಾಡಿಸ್ಬೇಕು. ಮತ್ತು ಈ ವೆಚ್ಚಕ್ಕೋಸ್ಕರ, ಫೋಟೋಗೋಸ್ಕರ ಹೆಂಗೆ ವೆಚ್ಚಾಗಿದೆ 5,013 ಕೋಟಿ ಅನ್ನೋದನ್ನು ಜನರಿಗೆ ಹೇಳ್ಬೇಕಾಗತ್ತೆ. ಮತ್ತೊಂದು ವಿಷಯ ನೀವು ನೋಡ್ತಾ ಇದ್ದೀರಾ, ಮೊನ್ನೆ ಬಜೆಟ್ ನಂತರ ಇದ್ದಕ್ಕಿದ್ದಾಗೆ ಎಲ್ಲ ಕಡೆಗಳಿಗೂ ನೀವು ನೋಡಿರ್ತಾರೆ, 29 ಕೆಜಿಗೆ 29 ರೂಪಾಯಿಗೆ 1 ಕೆಜಿ ರೂಪದಲ್ಲಿ ಭಾರತ್ ಅಕ್ಕಿ ಅಂತ ಒಂದು ಕೊಡ್ತಾ ಇದ್ದಾರೆ. ಇದು ಸಹ ದೊಡ್ಡ ಹಗರಣ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಉಚಿತ ಪಡಿತರ 10 ಕೆಜಿ ಉಚಿತ ಪಡಿತರ ಕೊಡ್ತೀವಿ ಅಂತ ಏನು ಹೇಳಿದರು, ಅಲ್ಲಿ 5 ಕೆಜಿ ರಾಜ್ಯ ಸರ್ಕಾರ ಕೊಡುತ್ತೆ, ಇನ್ನೂ 5 ಕೆಜಿ ಕೇಂದ್ರದಿಂದ 34 ರೂಪಾಯಿ ಪ್ರತಿ ಕೆಜಿಗೆ ಕೊಟ್ಬಿಟ್ಟು ಖರೀದಿಸಲಿಕ್ಕೆ ಅವರು ತಯಾರಿದ್ರು. ಆದರೆ ಇವರಿಗೆ 34 ರೂಪಾಯಿ ಪ್ರತಿ ಕೆಜಿಗೆ ಕೊಡದೇ ನಿರಾಕರಿಸ್ಬಿಟ್ಟು ಈಗ 29 ರೂಪಾಯಿ ಪ್ರತಿ ಕೆಜಿಗೆ ಮಾರ್ತಾ ಇದ್ದಾರೆ ಅಂತಂದರೆ ಇದು ಎಂತಹ ಒಂದು ದ್ವೇಷದ ರಾಜಕಾರಣ ಅಂತ ಒಂದು ಕಡೆ ಅರ್ಥ ಆಗುತ್ತೆ. ಮತ್ತು ಇದು ಕೇಂದ್ರಕ್ಕೆ ಆಗಿರುವಂತಹ ನಷ್ಟವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ರಾಜ್ಯ ಸರ್ಕಾರ 34 ರೂಪಾಯಿ ಪ್ರತಿ ಕೆಜಿಗೆ ಕೊಡೋಕ್ಕೆ ತಯಾರಿದ್ದಾಗ ಇವರಿಗೆ ಎಷ್ಟು ಲಾಭ ಆಗ್ತಾ ಇತ್ತು ಕೊಟ್ಟಿದ್ದಿದ್ರೆ. ಆದರೆ ಇವರು 29 ರೂಪಾಯಿಗೆ ಮಾರ್ತಾ ಇದ್ದಾರೆ ಅಂದರೆ ಅಲ್ಲಿ 5 ರೂಪಾಯಿ ಪ್ರತಿ ಕೆಜಿಗೆ ನಷ್ಟ ಆಗಿದೆ ಅಂತಂದರೆ ರಾಜ್ಯ ಸಿಗ್ತಿರುವಂಥ ಕ್ವಿಂಟಾಲ್ಗೆ ಹೋಲಿಸಿದರೆ ಎಷ್ಟು ಕೋಟಿ ನಷ್ಟ ಆಯಿತು ಕೇಂದ್ರದ ಬೊಕ್ಕಸಕ್ಕೆ ಅನ್ನುವುದನ್ನು ಸಹ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಎರಡು ರೀತಿಯದಿದೆ, ಒಂದು ದ್ವೇಷದ ರಾಜಕಾರಣ, ಒಂದು ಹಗರಣ, ಮತ್ತು ರಾಜ್ಯಕ್ಕೆ ಕೊಡಬೇಕಾದಂಥ ಪಾಲನ್ನು ಕೊಡದೇ ತನ್ನ ಬೊಕ್ಕಸಕ್ಕೆ ಮಾಡಿಕೊಂಡಂಥ ನಷ್ಟ ಮತ್ತು ರಾಜ್ಯಕ್ಕೂ ದೊರಕದೇ ಇರುವಂಥ ನಷ್ಟ, ಇವೆಲ್ಲವನ್ನೂ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು 29 ರೂಪಾಯಿ ಕೆಜಿಗೆ ಕೊಡ್ತಾ ಇದ್ದಾರೆ ಭಾರತ್ ಅಕ್ಕಿ ಅಂತ ಹೇಳ್ಬಿಟ್ಟು, ಅದರ ಗುಣಮಟ್ಟದ ಪರೀಕ್ಷೆ ಮಾಡಿಸಿರುವುದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಇದು ಕಾಳಸಂತೆಯಲ್ಲಿ ಮಾರಲ್ಪಡುತ್ತದೆ ಅನ್ನುವ ಅರ್ಥದಲ್ಲಿ ಅರ್ಥ, ಯಾಕಂದರೆ ಪಡಿತರದ ಮೂಲಕ ಸಿಗ್ತಾ ಇಲ್ಲ. ಅದು ಯಾವುದೋ ಒಂದು ಪ್ರದೇಶದಲ್ಲಿ ಬರ್ತಾರೆ, ಬಡಾವಣೆಯಲ್ಲಿ ಬರ್ತಾರೆ, ಅಲ್ಲಿ ವೆಹಿಕಲ್ ನಿಂತ್ಕೊಳ್ಳುತ್ತೆ, ಅಲ್ಲಿಂದ ನಿಮ್ಗೆ ಅಕ್ಕಿ ಸಿಗುತ್ತೆ. ಅದು ಯಾರು ಕೊಡ್ತಾ ಇದ್ದಾರೆ, ಅವ್ರಿಗೆ ಯಾರು ಹೊರಗುತ್ತಿಗೆ ಕೊಟ್ಟಿದ್ದಾರೆ, ಎಲ್ಲಿಂದ ಸಿಗ್ತಾ ಇದೆ, ಅಕ್ಕಿಯ ಗುಣಮಟ್ಟವೇನು, ಅಕ್ಕಿ ಎಲ್ಲಿಂದ ಕರೆಸಿದ್ದಾರೆ, FC ಇಂದ ಕರೆಸಿದ್ದಾರೆ ಅನ್ನೋದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಇವೆಲ್ಲವನ್ನು ನಾವು ಚುನಾವಣೆ ವಿಚಾರವಾಗಿ ಮಾತನಾಡಬೇಕಾಗತ್ತೆ. ಮಾತನಾಡದೆ ಹೋದರೆ, ಜನಗಳಿಗೆ ವಿವರಿಸದೆ ಹೋದರೆ, ಜನಗಳು ನಮಗೆ ಕೇಂದ್ರದಿಂದ ಅಕ್ಕಿ ಬರ್ತಾ ಇದೆ ಅನ್ನುವ ಖುಷಿಯಲ್ಲಿರುವಂತಹ ಒಂದು ಮೋಸಕ್ಕೆ, ವಂಚನೆಗೆ ಒಳಗಾಗುವಂಥ ಸಾಧ್ಯತೆಗಳಿದ್ದಾವೆ. ಇದು ಪ್ರಜಾಪ್ರಭುತ್ವನ ಉಳಿಸುವವರ ಮೇಲೆ ಇರುವಂತಹ ಜವಾಬ್ದಾರಿ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.